ಸಿನಿಮಾನೇ ಸೂತ್ರಧಾರಿ ಅಂತ ಇರೋದ್ರಿಂದ ಸೊ ಎಲ್ಲರಿಗೂ ಒಂದು ಏನು, ಯಾರು, ಹೇಗೆ ಅಂತ ಹೇಳಿ ಆ ಸಸ್ಪೆನ್ಸ್ ಸಿನಿಮಾದಲ್ಲಿದೆ. ಓ ಹೀರೋಯಿನ್ನ, ಹೀರೋನ, ಇಲ್ಲ ಇನ್ನೊಬ್ರ, ಈ ಥರದೊಂದು ನಿಮಗೆ ನೋಡೋರ್ಗೆ, ಆಡಿಯನ್ಸ್ಗಂತೂ ಟೆನ್ಷನ್ ಆಗುತ್ತೆ. So beauty plus talent plus ಎಲ್ಲನೂ ಯೂಸ್ ಮಾಡಿ ಮಾಡಿರುವಂತಹ ಸಿನಿಮಾ. ಎಲ್ಲರಿಗೂ ಏನು, ಯಾರಿದ್ದಾರೆ, ಏನು ಅನ್ನೋವಂಥ ಕುತೂಹಲ ಅಂತೂ ಆಗುತ್ತೆ. ಎಸ್, ಬ್ಯೂಟಿ ಡ್ಯೂಟಿನೂ ಕೂಡ ಮಾಡ್ತಾರೆ ಸಿನಿಮಾದಲ್ಲಿ. So so so.
ಏನಂದರೆ ಇನ್ನೊಂದು ಹೇಳಬೇಕು ನಮ್ಮ ಚಂದನ್ ಅವ್ರ ಬಗ್ಗೆ. ಅವ್ರು ಯಾಕಂದರೆ ಆ್ಯಕ್ಟಿಂಗ್ ಬಗ್ಗೆ ಸ್ಟಾರ್ಟಿಂಗಲ್ಲಿ ನನಗೆ ಹೇಳಿದ್ರು, ಯಾಕಂದರೆ ಮೀಟ್ ಆಗುವಾಗ, ಬ್ರೋ ನನ್ನ ಕೈಲಿ ಮಾಡೋಕ್ಕಾಗುತ್ತೆ, ಈ ಕ್ಯಾರೆಕ್ಟ್ರು ಇಷ್ಟೊಂದು ಇದಿದೆ, ಈ ಥರ ಇಂಟೆನ್ಸ್ ಇದೆ, ತುಂಬ ಸೀರಿಯಸ್ ಕ್ಯಾರೆಕ್ಟ್ರು ಅಂತೆಲ್ಲ ಕೇಳ್ತಿದ್ರು. ನನಗೆ ಅದು ಏನಂದರೆ ನೋಡಿ, ನನ್ನ ಕೈಯಲ್ಲಿ ಯಾವ ಒಬ್ಬರು ಆ್ಯಕ್ಟಿಂಗ್ ಬರೋರು ಬರ್ದಿರೋರು ಬಂದರು, ನಾನು ಟ್ರೈನ್ ಮಾಡಿ, ಯಾಕಂದರೆ ನಾನು ಚೆನ್ನೈಲೆಲ್ಲ ಕಲ್ತು ಬಂದಿರೋದು ಆ್ಯಕ್ಟಿಂಗು, ಅದನ್ನು ಅವ್ರನ್ನ ಆ್ಯಕ್ಟ್ ಮಾಡಿಸಿ, ಅದನ್ನು ಟ್ರೈನಿಂಗ್ ಮಾಡಿಸಿ, ಅವ್ರಿಗೆ ಏನು ಬೇಕೋ ಮಾಡಿಸೋ ಒಂದು ಇದಿತ್ತು. ಬಟ್ ನಾನು ಇವ್ರಿಗೆ ಜಸ್ಟು ನಾವು ಒಂದು ಪ್ಲ್ಯಾನ್ ಮಾಡ್ಕೊಂಡಾಗ ನನಗೆ ನೋಡಿದ ತಕ್ಷಣ ಅನಿಸ್ತು ಇವ್ರು ಮಾಡ್ಬೋದು ಅಂತ. ಬಟ್ ಫಸ್ಟ್ ಡೇ ನಾವು ಮೇಯ್ನ್ ಸೀನ್ ಇಟ್ಟಿದ್ದೆ, ಅಂದರೆ ಇವತ್ತು ಏನು ಕ್ಲೈಮ್ಯಾಕ್ಸಲ್ಲಿ ನಿಯರ್ ಬೈ ಬರುತ್ತಲ್ವ, ಫಸ್ಟ್ ಓಪನಿಂಗ್ ಡೇನೇ ಅದೇ ಇಟ್ಟೆ ನಾನು. ಯಾಕಂದರೆ ಆ ಟಫ್ ಸೀನು ಹೀರೋಯಿನ್ಗೂ ಅಷ್ಟೇ, ಇವ್ರಿಗೂ ಅಷ್ಟೇ, ಮತ್ತು ನಾವು ತಬ್ಲಾ ನಾಣಿಯವ್ರಿಗೆ ಮೂರು ಜನ ಕಾಂಬಿನೇಷನ್ ಇದು. ಆ ಸೀನ್ ಎತ್ಕೊಂಡು ಅಲ್ಲಿಟ್ಟೆ. ಇವ್ರಿಗೆ ನಾನು ಹೇಳಿದೆ, ಬ್ರೋ ಇದು ವೆರಿ ಇಂಪಾರ್ಟೆಂಟ್ ಸೀನು, ಅಂದರೆ ನಾನು ಹಂಗೇನಾದ್ರು ಅವತ್ತು ಮಾಡಿಲ್ಲ ಅಂದ್ರೆ ನೆಕ್ಸ್ಟ್ ಡೇ ತಿರ್ಗಾ ರೀಶೂಟ್ ಮಾಡೋಣ ಅಂತ ಪ್ಲ್ಯಾನ್ ಇತ್ತು, ಟ್ರೈನ್ ಮಾಡೋಣ, ಇದಕ್ಕೆ ಏನು ಬೇಕು ಗೊತ್ತಾಗುತ್ತೆ, ಯಾಕಂದರೆ ಇಡೀ ಸಿನಿಮಾದಲ್ಲಿ ಅದು ವೆರಿ ಇಂಪಾರ್ಟೆಂಟ್ ಸೀನ್ ಅದು. ಆಯಿತು ನೋಡೋಣ ಅಂತ ಹೇಳ್ಬಿಟ್ಟು ಆ ಶೂಟ್ ಇಟ್ಟೆ. ನಿಜವಾಗ್ಲೂ ಹೇಳ್ತೀನಿ, ಫಸ್ಟು ಸೆಕೆಂಡ್ ಟೇಕಲ್ಲೇ ಓಕೆ ಮಾಡ್ತಿದ್ರು ಎಲ್ಲ. ನಾನು ಅಂದರೆ ಈ ಏನು ಎಕ್ಸ್ಪೆಕ್ಟೇಷನ್ ಇತ್ತು ಆ ಎಕ್ಸ್ಪೆಕ್ಟೇಷನ್ಗೆ ಜಾಸ್ತಿನೇ ಔಟ್ಪುಟ್ ಕೊಡೋರು. ಈಗ ಅಪೂರ್ವ ಬಗ್ಗೆ ಮಾತಾಡೋಂಗಿಲ್ಲ, ಯಾಕಂದರೆ ಆಲ್ರೆಡಿ ಅವ್ರು ಆರ್ಟಿಸ್ಟ್ ಆಗಿದ್ದಾರೆ, ಹೀರೋಯಿನ್ ಆಗಿ ಸುಮಾರು ಸಿನಿಮಾ ಮಾಡಿದ್ದಾರೆ. ಬಟ್ ಚಂದನ್ ಬ್ರೋ ಈ ಸಿನಿಮಾ ಫಸ್ಟ್ ಸಿನಿಮಾದಲ್ಲೇ ಫಸ್ಟ್ ಡೇ ನೀವು ನಂಬ್ತಿರಲ್ಲ, ಒಂದು ಏನು ಶೆಡ್ಯೂಲ್ ಹಾಕ್ಕೊಂಡಿದ್ದು ಫಸ್ಟ್ ಡೇ ಅಂದ್ಕೊಂಡಿದ್ದ ಶೆಡ್ಯೂಲು 5, 5:30ಗೆ ಮುಗ್ದೋಯ್ತು. ನಾವು 6, 6:30 ಪ್ಯಾಕಪ್ ಆಗಿದ್ದು, 1 ಅವರ್ ಮುಂಚೆ ಮುಗಿಸ್ಕೊಂಡು ಅವತ್ತು ಇದು ಬೇಗ ಪ್ಯಾಕಪ್ ಆಯಿತು. ಅಂದರೆ ಅವ್ರಿಗೆ ಆ ಆ್ಯಕ್ಟಿಂಗ್ ಅನ್ನೋದು ಆಲ್ರೆಡಿ ಇದೆ. ನಾನು ಯಾಕಂದರೆ ಸಾಂಗ್ಸಲ್ಲಿ ನೋಡೋಕೆ ನಾನು ಹೇಳಿದ್ದೆ, ಬಟ್ ಇಲ್ಲಿ ಸ್ಕ್ರೀನಲ್ಲಿ ತುಂಬ ಇಷ್ಟಪಡ್ದೆ. ಅಂದರೆ ಯಾರು ನೋಡಿದಾಗ ಹೊಸ ನಟ, ಹೊಸ ಹುಡುಗ ಮಾಡಿದ್ದಾನೆ ಅನ್ನೋದು ಯಾರಿಗೂ ಫೀಲ್ ಆಗಲ್ಲ. ಪ್ರತಿಯೊಬ್ಬರಿಗೂ ಒಂದು 10 ಸಿನಿಮಾ ಎಕ್ಸ್ಪೀರಿಯನ್ಸ್ ಇರೋವಂಥ ಒಬ್ಬ ಆರ್ಟಿಸ್ಟ್ ಹೆಂಗೆ ಮಾಡಿದ್ರೆ ಹೆಂಗಿರುತ್ತೋ ಆ ಥರ ಮಾಡಿದ್ದಾರೆ. ಅದು ಒಂದು ಪ್ಲಸ್ ಪಾಯಿಂಟ್ ನಮ್ಮ ಸಿನಿಮಾಗೆ.
ಆಮೇಲೆ ಅದಕ್ಕೂ ಮುಂಚೆ ಪ್ರಿಪ್ರೇಷನ್, ಅವರಿಬ್ಬರು ಪ್ರಿಪ್ರೇಷನ್ನು ಹಂಗೆ ಇತ್ತು. ಲೈಕ್ ಒಂದು 2 ವಾರ ಮುಂಚೆನೇ ಸ್ಕ್ರಿಪ್ಟ್ ಎಲ್ಲ ಕಳಿಸ್ಬಿಡಿ, ಡೈಲಾಗ್ ಏನಿದೆ ಕಳಿಸ್ಬಿಡಿ, ನಾವು ಫಸ್ಟು ಪ್ರಿಪೇರ್ ಆಗ್ತೀರಿ, ಪ್ರಿಪೇರ್ ಆಗಿ ಆಮೇಲೆ ಸೆಟ್ಟಿಗೆ ಬರ್ತೀವಿ. ಸೊ ಅವರು ಅಷ್ಟು, ಅವ್ರ ಮೇಡಮ್ ಆಲ್ರೆಡಿ 3-4 ಸಿನಿಮಾ ಮಾಡಿದರು. ಸಾರು ಆಲ್ಬಮ್ ಸಾಂಗ್, ಅವ್ರಿಗೇನಂದ್ರೆ ಕ್ಯಾಮ್ರಾ ಫಿಯರ್ ಅನ್ನೋದಿಲ್ಲ ಆಲ್ರೆಡಿ, ಅವ್ರಿಗೆ ಕ್ಯಾಮ್ರಾ ಆಲ್ರೆಡಿ ಫೇಸ್ ಮಾಡಿದ್ದಾರೆ, ಕ್ಯಾಮ್ರಾ ಫಿಯರ್ ಅನ್ನೋದಿಲ್ಲ. ಸೊ ಅಷ್ಟಿದ್ರೂ ಆ ಒಂದು ಪ್ರಿಪ್ರೇಷನ್, ಆ ಒಂದು ಡೆಡಿಕೇಶನ್ ತುಂಬ ಇತ್ತು. ಸೊ ಅದಕ್ಕೋಸ್ಕರ ಅದು ಔಟ್ಪುಟ್ ಬರೋಕ್ಕೆ ಈಸಿ ಆಯಿತು.